Party rounds ನಲ್ಲಿ ಮೊದಲ ಸ್ಟೋರಿ, ಲೋಕಸಭೆ ಗೆಲ್ಲೋದಕ್ಕೆ ಮೈತ್ರಿ ನಾಯಕರು ಒಕ್ಕಲಿಗ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಒಕ್ಕಲಿಗ ಮತಗಳಿರೋದ್ರಿಂದ ಅದನ್ನ ಫೋಕಸ್ ಮಾಡಲಾಗ್ತಾ ಇದೆ. ಲೋಕಸಭೆ ಗೆಲ್ಲೋದಕ್ಕೆ ಮೈತ್ರಿ ನಾಯಕರು ಒಕ್ಕಲಿಗ ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದು, ಒಕ್ಕಲಿಗ ಮತ ಭದ್ರಪಡಿಸೋದಕ್ಕೆ ಮೈತ್ರಿ ನಾಯಕರು ರಣತಂತ್ರ ಹೆಣಿತಾ ಇದ್ದಾರೆ. ಆದಿಚುಂಚನಗಿರಿ ಮಠಕ್ಕೆ ಭೇಟಿ ನೀಡಿದ್ದಾರೆ ಮೈತ್ರಿ ನಾಯಕರು. ಆದಿಚುಂಚನಗಿರಿ ಶ್ರೀ ಭೇಟಿಯಾಗಿ ಆಶೀರ್ವಾದ ಪಡೆದಿದೆ ಮೈತ್ರಿ ಪಡೆ. ಕಾಂಗ್ರೆಸ್ ವಿರುದ್ಧ ದೋಸ್ತಿ ನಾಯಕರ ಒಕ್ಕಲಿಗ ರಣತಂತ್ರ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತಗಳೇ ನಿರ್ಣಾಯಕ. ಮಂಡ್ಯ, ಮೈಸೂರು, ಬೆಂಗಳೂರು ಉತ್ತರ, ಬೆಂಗಳೂರು ಗ್ರಾಮಾಂತರ, ಹಾಸನ ಸೇರಿ ಹಲವು ಕಡೆ ಒಕ್ಕಲಿಗ ಮತಗಳು ನಿರ್ಣಾಯಕ. ಒಕ್ಕಲಿಗ ಮತ ಕಾಂಗ್ರೆಸ್ಗೆ ಹೋಗದಂತೆ ಒಗ್ಗಟ್ಟಿನ ಜಪ ಮಾಡ್ತಾ ಇದ್ದೆ ಬಿಜೆಪಿ ಮತ್ತು ಜೆಡಿಎಸ್. ವಿಧಾನಸಭೆ ಎಲೆಕ್ಷನ್ ನೆನಪಿಸ್ಕೊಳ್ಳೋದಾದ್ರೆ ಡಿಕೆಶಿ ಪರವಾಗಿ ಒಕ್ಕಲಿಗರು ನಿಂತಿದ್ರು. ಎಸ್ ಎಂ ಕೃಷ್ಣ ಆದ್ಮೇಲೆ ಸಿಎಂ ಆಗೋ ಅವಕಾಶ ಇದೆ, ಒಂದು ಅವಕಾಶ ನನಗೆ ಕೊಡಿ ಅಂತ ಡಿ ಕೆ ಶಿವಕುಮಾರ್ ಎಲ್ಲಿ ಹೋದ್ರು, ಯಾವ ಸಭೆ ಸಮಾವೇಶಕ್ಕೆ ಹೋದ್ರು ಈ ಮಾತನ್ನ ನಿರಂತರವಾಗಿ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ ಮೂರರ ರಿಸಲ್ಟ್ ಡಿಕೆಶಿ ಪರವಾಗಿ ಬಂದಿತ್ತು. ಇದೀಗ ಮಠಕ್ಕೆ ಬಂದು ದೋಸ್ತಿ ಪಡೆ ಒಗ್ಗಟ್ಟಿನ ಸಂದೇಶ ಸಾರ್ತಾ ಇದೆ. ಒಕ್ಕಲಿಗ ಮತಗಳ ಕ್ರೋಢೀಕರಣಕ್ಕೆ ಮೈತ್ರಿ ಪಡೆ ಮುಂದಾಗ್ತಾ ಇದೆ. ಶ್ರೀಗಳನ್ನ ಭೇಟಿ ಮಾಡೋ ಮೂಲಕ ಸಮುದಾಯಕ್ಕೆ ಒಂದು ಸಂದೇಶ ಸ್ಪಷ್ಟವಾಗಿ ಬಿಜೆಪಿ ಮತ್ತು ಜೆಡಿಎಸ್ ಕೊಡ್ತಾ ಇದೆ. ಕಳೆದ ವಾರ ಆದಿಚುಂಚನಗಿರಿ ಶ್ರೀಗಳನ್ನ ಕಾಂಗ್ರೆಸ್ ಅಭ್ಯರ್ಥಿಗಳು ಭೇಟಿಯಾಗಿದ್ರು. ಒಕ್ಕಲಿಗ ಕಾಂಗ್ರೆಸ್ ಅಭ್ಯರ್ಥಿಗಳು ಶ್ರೀಗಳ ಭೇಟಿಯಾಗಿ ಆಶೀರ್ವಾದ ಪಡ್ಕೊಂಡಿದ್ರು. ಕಾಂಗ್ರೆಸ್ ಆದ ಮೇಲೆ ಈಗ ಬಿಜೆಪಿ ಜೆಡಿಎಸ್ ನಾಯಕರು ಒಕ್ಕಲಿಗ ಪ್ರತ್ಯಸ್ತ್ರ ಹೂಡಿದ್ದಾರೆ. ಯಾರ್ಯಾರು ಶ್ರೀಗಳನ್ನ ಭೇಟಿಯಾಗಿದ್ದಾರೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರು ಉತ್ತರದ ಅಭ್ಯರ್ಥಿಯಾಗಿರೋ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವೆ, ಬೆಂಗಳೂರು ಸೆಂಟ್ರಲ್ ಅಭ್ಯರ್ಥಿಯಾದ ಪಿ ಸಿ ಮೋಹನ್ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಇದ್ದಾರೆ. ಬೆಂಗಳೂರು ದಕ್ಷಿಣ ಅಭ್ಯರ್ಥಿ ತೇಜಸ್ವಿ ಸೂರ್ಯ, ಮಂಡ್ಯ ಅಭ್ಯರ್ಥಿ ಕುಮಾರಸ್ವಾಮಿ, ತುಮಕೂರು ಅಭ್ಯರ್ಥಿ ಸೋಮಣ್ಣ, ಮೈಸೂರು ಅಭ್ಯರ್ಥಿ ಯದುವೀರ್ ಒಡೆಯರ್, ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್, ಕೋಲಾರದ ಅಭ್ಯರ್ಥಿ ಮಲ್ಲೇಶ್ ಬಾಬು. ಎಲ್ಲ ಕ್ಷೇತ್ರಗಳು, ಯಾವ ಯಾವ ಕ್ಷೇತ್ರದ ಅಭ್ಯರ್ಥಿಗಳು ಭಾಗಿಯಾಗಿದ್ದಾರೋ ಆ ಎಲ್ಲಾ ಕ್ಷೇತ್ರಗಳಲ್ಲೂ ಒಕ್ಕಲಿಗ ಮತಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಅವರೆಲ್ಲರೂ ಆದಿಚುಂಚನಗಿರಿ ಶ್ರೀಗಳ ಆಶೀರ್ವಾದ ಪಡಿತಾ ಇದ್ದಾರೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಕಳೆದ ವಾರ ಕಾಂಗ್ರೆಸ್ನ ಅಭ್ಯರ್ಥಿಗಳು ಹೋಗಿದ್ರು.
ಎಲೆಕ್ಷನ್ನ ಸಮಯದಲ್ಲಿ ಸಮುದಾಯದ ಮಠಗಳಿಗೆ ಭೇಟಿ ನೀಡೋದರ ಮೂಲಕ ಸಮುದಾಯದ ಜೊತೆಗೆ ನಾವಿದ್ದೀವಿ ಅನ್ನೋ ಸಂದೇಶನ ಮತದಾರರಿಗೆ ರಾಜಕಾರಣಿಗಳು ಸ್ಪಷ್ಟವಾಗಿ ಕಳಿಸೋ ಪ್ರಯತ್ನ ಮಾಡ್ತಾರೆ. ಇದರ ಭಾಗವಾಗಿ ಕಳೆದ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗಳು ಭೇಟಿ ಕೊಟ್ಟಿದ್ರು, ಶ್ರೀಗಳ ಆಶೀರ್ವಾದ ಪಡ್ಕೊಂಡಿದ್ರು. ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳು ಭೇಟಿಯಾಗಿದ್ದಾರೆ, ಶ್ರೀಗಳ ಆಶೀರ್ವಾದ ಪಡಿತಾ ಇದ್ದಾರೆ. ಆ ದೃಶ್ಯ ನೀವು ನೋಡ್ತಾ ಇದ್ದೀರಾ. ವಿ ಸೋಮಣ್ಣ ಅವರು, doctor Manjunath, Shobha Karandlaje, Tejasvi Surya, Kumaraswamy, Yaduveer Wadiyar, doctor Sudhakar, P C Mohan.
ಏ ಹಿಂದೆ ಬನ್ರಪ್ಪ ನೀವು ಮೋನ.
Yes, ಹಾಗಾದ್ರೆ ಒಕ್ಕಲಿಗ ಮತಗಳು ಎಲ್ಲೆಲ್ಲಿ ನಿರ್ಣಾಯಕ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರು ಉತ್ತರ, ಬೆಂಗಳೂರು ಉತ್ತರದಲ್ಲಿ ಸಾಮಾನ್ಯವಾಗಿ ಒಕ್ಕಲಿಗರಿಗೆ ಟಿಕೆಟ್ ಅನ್ನ ನೀಡಲಾಗುತ್ತೆ, ಯಾಕಂದ್ರೆ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇದೆ. ಮಂಡ್ಯ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇರುವ ಕ್ಷೇತ್ರ. ಇನ್ನು ಬೆಂಗಳೂರು ಗ್ರಾಮಾಂತರ ಡಾಕ್ಟರ್ ಮಂಜುನಾಥ್ ಮತ್ತು ಡಿ ಕೆ ಸುರೇಶ್ ನಡುವಿನ ಫೈಟ್ಗೆ ಕಾರಣವಾಗಿರೋ ಕ್ಷೇತ್ರ. ಇನ್ನು ಮತ್ತೊಂದು ಕಡೆ ಮೈಸೂರು, ಮೈಸೂರಿನಲ್ಲಿ ಒಕ್ಕಲಿಗರು ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಇನ್ನು ಮತ್ತೊಂದು ಕ್ಷೇತ್ರ ತುಮಕೂರು ಹಾಗೂ ಚಿಕ್ಕಬಳ್ಳಾಪುರ, ಎರಡೂ ಕ್ಷೇತ್ರಗಳಲ್ಲೂ ಕೂಡ ಒಕ್ಕಲಿಗ ಮತಗಳು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಯಾವ ಯಾವ ಕ್ಷೇತ್ರಗಳಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇದೆಯೋ, ಡಿಸೈಡಿಂಗ್ ಫ್ಯಾಕ್ಟರ್ ಆಗಿರುತ್ತೋ ಆ ಎಲ್ಲ ಕ್ಷೇತ್ರದ ಅಭ್ಯರ್ಥಿಗಳು ಆದಿಚುಂಚನಗಿರಿ ಮಠಕ್ಕೆ ಬಂದು ಶ್ರೀಗಳ ಆಶೀರ್ವಾದ ಪಡೆದಿದ್ದಾರೆ. ಒಂದು ಒಗ್ಗಟ್ಟು ಪ್ರದರ್ಶನವೂ ಹೌದು, ಜೊತೆಗೆ ಒಕ್ಕಲಿಗ ಸಮುದಾಯ ನಮ್ಮ ಜೊತೆಗೆ ಇರ್ಲಿ ಅನ್ನೋ ಸಂದೇಶ ಸಾರ್ತಿದ್ದಾರೆ. ಹಾಗಾದ್ರೆ ಜಾತಿ ಲೆಕ್ಕಾಚಾರ ಹೆಂಗ್ ವರ್ಕ್ ಆಗಿದೆ, ಯಾವ ಯಾವ ಪಕ್ಷಗಳಲ್ಲಿ ಒಕ್ಕಲಿಗ ನಾಯಕರು ಎಷ್ಟು ಜನರಿಗೆ ಸೀಟ್ಗಳನ್ನ ನೀಡ್ಲಾ ಟಿಕೆಟ್ಗಳನ್ನ ನೀಡಲಾಗಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಅತಿ ಹೆಚ್ಚು ಕಾಂಗ್ರೆಸ್ನಿಂದ ಆರು ಜನ ಅಭ್ಯರ್ಥಿಗಳಿಗೆ, ಒಕ್ಕಲಿಗ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಬಿಜೆಪಿಯ ಮೂರು, ಜೆಡಿಎಸ್ನ ಎರಡು, ಒಟ್ಟು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಹನ್ನೊಂದು ಒಕ್ಕಲಿಗ ಅಭ್ಯರ್ಥಿಗಳು ಸ್ಪರ್ಧಿಸ್ತಾ ಇದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಆರು, ಮೈತ್ರಿ ಪಕ್ಷಗಳಿಂದ ಐದು ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪಾರುಪತ್ಯ ಇದೆ. ಒಕ್ಕಲಿಗ ಮತಗಳು ಡಿಸೈಡಿಂಗ್ ಫ್ಯಾಕ್ಟರ್ ಆಗಿರುತ್ತವೆ. ಆ ಹಳೆ ಮೈಸೂರು ಭಾಗದ ಅಭ್ಯರ್ಥಿಗಳು ಆದಿಚುಂಚನಗಿರಿ ಮಠಕ್ಕೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದ ಪಡಿತಾ ಇದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ತನ್ನ ಪಾರುಪತ್ಯ ಮತ್ತೆ ಪ್ರೂವ್ ಮಾಡಬೇಕಾಗಿದೆ. ಕಾಂಗ್ರೆಸ್ ಒಂದು ವೇಳೆ ಈ ಬಾರಿ ಜೆಡಿಎಸ್ನ ಮತಗಳನ್ನ ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ ಪಡೆದುಕೊಂಡಿದ್ದೇ ಆದ್ರೆ ಅಪಾಯದ ಅಂಚಿಗೆ ಜೆಡಿಎಸ್ ಬಂದು ನಿಂತ್ಕೊಳ್ಳುತ್ತೆ. ಅದೇ ಲೆಕ್ಕಾಚಾರದ ಜೊತೆ ಬಿಜೆಪಿಯ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ಒಪ್ಕೊಂಡಿತ್ತು. ಅದರ ಭಾಗವಾಗಿ ಈಗ ಒಗ್ಗಟ್ಟು ಪ್ರದರ್ಶನ ಮಾಡ್ತಿದ್ದಾರೆ. ಜೊತೆಗೆ ಸಮುದಾಯಕ್ಕೆ ಒಂದು ಸ್ಪಷ್ಟ ಸಂದೇಶ ರವಾನಿಸ್ತಾ ಇದ್ದಾರೆ. ಇನ್ನು ಕಳೆದ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗಳು ಹೋಗಿ ಮಠಕ್ಕೆ ಭೇಟಿ ಕೊಟ್ಟು ಶ್ರೀಗಳ ಆಶೀರ್ವಾದ ಪಡೆದ್ರು. ಈ ಬಾರಿ ಮೈತ್ರಿ ಪಕ್ಷಗಳ ಅಭ್ಯರ್ಥಿಗಳು ಹೋಗಿದ್ದಾರೆ. ಇದರ ಹಿನ್ನೆಲೆಯಲ್ಲಿಯೇ ಆದಿಚುಂಚನಗಿರಿ ಮಠಕ್ಕೆ ಮೈತ್ರಿ ಪಡೆ ಭೇಟಿ ನೀಡ್ತಾ ಇದ್ದ ಹಾಗೆ ಡಿಕೆಶಿ ಸಿಡಿಮಿಡಿಯಾಗಿದ್ದಾರೆ. ಒಕ್ಕಲಿಗ ಮುಖ್ಯಮಂತ್ರಿ ಇಳಿಸಿದ್ದು ಇವರೇ ಅಲ್ವಾ ಅಂದಿದ್ದಾರೆ. ಅದನ್ನ ಕೇಳುವ ಶಕ್ತಿ ಸ್ವಾಮೀಜಿಗೆ ಇದೆಯೋ ಇಲ್ವೋ ಗೊತ್ತಿಲ್ಲ ಅಂದಿದ್ದಾರೆ ಡಿಕೆಶಿ. ನಿರ್ಮಲಾನಂದ ಶ್ರೀಗೆ ಪರೋಕ್ಷ ಟಾಂಗ್ ಕೊಟ್ಟಿದ್ದಾರೆ ಡಿಸಿಎಂ. ಇದರ ಜೊತೆಗೆ ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗ ಸ್ವಾಮೀಜಿಗಳು ದಡ್ರಲ್ಲ, ಸ್ವಾಮೀಜಿ ನಮ್ಮ ಪರವೂ ಇಲ್ಲ ಅವರ ಪರವೂ ಇಲ್ಲ ಅಂತ ಡಿಕೆಶಿ ಹೇಳಿದ್ದಾರೆ. ಡಿಕೆಶಿ ಹೇಳಿಕೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ತಿರುಗೇಟ್ ಕೊಟ್ಟಿದ್ದಾರೆ. ಒಕ್ಕಲಿಗ ಸ್ವಾಮೀಜಿಯನ್ನ ದುರುಪಯೋಗ ಪಡಿಸ್ಕೊಂಡಿಲ್ಲ, ನನ್ನ ಇಳಿಸೋದಕ್ಕೆ ಸಿದ್ದೂವನದಲ್ಲಿ ಔಷಧಿ ಅರೆದಿದ್ರಲ್ಲ ಹೀಗಂತ ಎಚ್ ಡಿ ಕೆ ತಿರುಗೇಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಡಿಕೆಶಿ ಹೇಳಿದ್ದೇನು, ಅದಕ್ಕೆ ಕುಮಾರಸ್ವಾಮಿ ಯಾವ ರೀತಿ ತಿರುಗೇಟ್ ಕೊಟ್ರು ನೋಡಿ.
ಈಗ ಯಾರು ಇಳಿಸಿದ್ರು ಕುಮಾರಸ್ವಾಮಿ, ಕುಮಾರಸ್ವಾಮಿಗೆ ಒಕ್ಕಲಿಗರು ಚೀಫ್ ಮಿನಿಸ್ಟ್ರು ಅಂತ ನಾವು ಕೆಲವರೆಲ್ಲ ಮಾತಾಡಿದ್ರು. ಇಳಿಸಿದವ್ರು ಅವರು, ಕೊನೆ ಕಾಂಗ್ರೆಸ್ ಅವ್ರು ಇಳಿಸಿದ್ರು ಅಂತ ಸಿದ್ದರಾಮಯ್ಯನವ್ರ ಮೇಲೆ ಗೂಬೆ ಕುಂಡ್ರಿಸ್ಬಿಟ್ರು. ಈಗ ನನ್ನ ಮೇಲೆ ಆರೋಪ ಮಾಡಿದ್ರೆ ಜನ ಒಪ್ಪಲ್ಲ. ಜನಕ್ಕೆ, ನಮ್ಮ ಸಮಾಜಕ್ಕೆ ಅವ್ರಿಗೆಲ್ಲ ಏನು ಯಾರು ದಡ್ರೇನಲ್ಲ, ಅವ್ರಿಗೆಲ್ಲ ಗೊತ್ತಿದೆ. ಒಕ್ಕಲಿಗರು ದಡ್ರಲ್ಲ, ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ.
ಸ್ವಾಮೀಜಿಯವ್ರನ್ನ ಕೇಳಲಿ ಅಂತೇಳಿ ನಮಗೂ ಪ್ರಶ್ನೆ ಮಾಡೋರಲ್ಲ ಮಹಾನ್ ನಾಯಕರು. ಅವ್ರ ಜೊತೆ ಯಾರು ಇನ್ನು ಕಾಂಗ್ರೆಸ್ ಇನ್ನೊಬ್ಬರು ಪ್ರತಿನಿತ್ಯ ಸಂಘರ್ಷ ನಡೀತಲ್ಲ, ಯಾಕೆ ನಡೀತು ಸಂಘರ್ಷ? ಯಾರಿಗೋಸ್ಕರ ಸಂಘರ್ಷ ನಡೀತವತ್ತು? ಆ ಸತ್ಯ ಹೇಳಬೇಕಲ್ಲ ಜನಕ್ಕೆ. ಪಾರ್ಲಿಮೆಂಟವ್ರಿಗೆ ಅಷ್ಟೇ ಈ ಸರ್ಕಾರ, ಅದಕ್ಕೆಲ್ಲ ಸರ್ಕಾರ ಇರೋದಿಲ್ಲ ಅಂತ ಹೇಳಿ ಸಿದ್ಧವನದಲ್ಲಿ ಸರ್ಕಾರ ರಚನೆ ಮಾಡೋದು ಮೂರೇ ತಿಂಗಳಿಗೆ ಹೇಳಲಿಲ್ವಾ? ಉತ್ತರ ಅವರೇ ಕೊಟ್ಕೊಂಡವ್ರಲ್ಲ ನಿಮ್ಮ ಮುಖ್ಯಮಂತ್ರಿ. ಸರ್ಕಾರ ರಚನೆ ಐದು ವರ್ಷ ನನಗೆ ಅನ್ಕಂಡೀಷನಲ್ ಸಪೋರ್ಟ್ ಕೊಟ್ಬಿಟ್ಟಿದ್ದಾರಂತೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಐದು ವರ್ಷ. ಅದಕ್ಕೆ ಅಲ್ವಾ ಸಿದ್ಧವನದಲ್ಲಿ ನಡೆದಿದ್ದು.
ಸಿದ್ಧ ಔಷಧ ಹರಿದಿದ್ದು ಅವ್ರನ್ನ ಕೇಳಿದ್ರೆ ಹೇಳ್ತಾರಪ್ಪ ಅವರಿಗೆ. ಪಕ್ಕ ಪಕ್ಕದಲ್ಲಿ ದಿನ ಏನು ಕಿವಿ ಒಬ್ರಿಗೊಬ್ರು ಕೊಟ್ಕೊಂಡು ಕೇಳ್ತಾ ಕೂತಿರ್ತೀರಿ ಟಿ ವಿಲಿ ನೋಡಿದೆ, ಅವ್ರನ್ನೇ ಕೇಳಿದ್ರೆ ಉತ್ತರ ಕೊಡಲ್ವಾ? ಅವ್ರ ಮೈತ್ರಿ ತುಂಬ ಚೆನ್ನಾಗಿತ್ತಂತ, ಅವ್ರ ಜೊತೆ ನಾವು ಮಾಡಿದ್ದು. ಆಗೇನಾಯ್ತಿತ್ತಂತೆ ಆಗೇನಾಯ್ತಿತ್ತಂತ ಹೇಳಿ ಅವ್ರ ಜೊತೆ ಇದ್ನಲ್ಲ ನಾನು.
ಅಲ್ಲ ಸರ್, ನಿಮ್ಮನ್ನ
ನನ್ನ ನೋಡಿದ್ರೆ ಪಾಪ ಅನ್ನಿಸ್ತದ ಬೇಡ, ನನ್ನಿಂದ ನೋಡಿ ಪಾಪ ಅನ್ಸ್ಕೊಳ್ಳೋದು ಬೇಗ, ನನಗೆ ಅವರಿಂದ ಪಾಪ ಅನ್ನಿಸ್ಕೊಳ್ಳೋದು ಬೇಡ. ನನಗೆ ಪಾಪ ಅನ್ನೋರು ಭಾಳ ಜನ ಅವರೇ, ಕೋಟ್ಯಾಂತರ ಜನ ಈ ರಾಜ್ಯದಲ್ಲಿ ಅವರೇ. ಅಂಥವರಿಂದ ಪಾಪ ಬ ಪರಿಸ್ಥಿತಿ ನಾನು
ಒಕ್ಕಲಿಗರ ಸ್ವಾಮಿಗಳು ದಡ್ರಲ್ಲ ಅಂತ ಆಯ್ತು. ಅವರು ಏನು ದಡ್ರಲ್ಲ, ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ವಿಭೂತಿ ಇಡ್ತಾರೆ, ಕಳ ಊನರ್ ಹಾಕ್ತಾರೆ, ಕಳಿಸ್ತಾರೆ. ಅಯ್ಯೋ, ಸಮಾಜ ಇದ್ದಲ್ಲ, ಸಮಾಜ ಅವರು ನಮ್ಮ ಪರನೂ ಮಾಡೋದಿಲ್ಲ, ಅವ್ರ ಪರನೂ ಮಾಡೋದಿಲ್ಲ. ನನಗೆ ಗೊತ್ತಿದೆ ಅದು. ಈ ಕಾಂಟ್ do that because ಅದು ಬೇರೆ ಜನ ಇದಾರಲ್ಲ, ಸಮಾಜದ ಜನ, ಅವ್ರು ಗಮನಿಸ್ತಾ ಇದ್ದಾರೆ. ಸೊ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳು, ನಮ್ಮ ಮಂತ್ರಿಗಳು ಹೋಗಿದ್ರು. ಅದಕ್ಕೆ ಅವರು ಬಿ ಜೆ ಪಿಯವ್ರನ್ನೂ ಕರ್ಕೊಂಡು ಹೋಗವ್ರೆ. ಬಟ್ ಅದೇ ಬಿ ಜೆ ಪಿಯವ್ರನ್ನ ಕೇಳಬೇಕಾಯ್ತಲ್ಲ, ಬಿ ಜೆ ಪಿ ಸ್ವಾಮಿಗಳು ಕೇಳಬೇಕಲ್ಲ, ನಮ್ಮ ಚೀಫ್ ಮಿನಿಸ್ಟರ್ ನೀವು ಇಳಿಸ್ಬಿಟ್ರಲ್ಲ ಅಂತ. ಬಹುಶಃ ಅದು ಕೇಳೋಷ್ಟು ಶಕ್ತಿ ಸ್ವಾಮಿಗಳು ಇದೆಯೋ ಅನ್ನೋ ನನಗೆ ಗೊತ್ತಿಲ್ಲ.
ನಾನು ಎಂದೂ ಸಹ ನಾನು ಎಂದೂ ಸಹ ಅಧಿಕಾರದಲ್ಲಿದ್ದಾಗ, ಅಧಿಕಾರ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಠದ ಪರಮ ಪೂಜ್ಯ ಸ್ವಾಮೀಜಿಯವರನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸ ಎಂದೂ ಮಾಡಿಲ್ಲ. ಜಾತಿ ಜಾತ್ಯತೀತ ಜಾತ್ಯತೀತ ಅಂತ ಹೇಳೋರು ಪ್ರತಿದಿನ ಜಾತಿ ರಾಜಕೀಯನ ಮಾಡ್ತಾ ಇರೋದು ಈ ಕಾಂಗ್ರೆಸ್ನವರು. ಇವ್ರು ಯಾವ ಜಾತ್ಯತೀತ ಇದೆ ಇವರಿಗೆ, ಯಾವ ನೈತಿಕತೆ ಇದೆ ಇವರಿಗೆ ಜಾತ್ಯತೀತ ಬಗ್ಗೆ ಚರ್ಚೆ ಮಾಡೋದಕ್ಕೆ?
ಡಿ ಕೆ she ಅವರು ಸ್ವಾಮೀಜಿನ ಪ್ರಶ್ನೆ ಮಾಡಿದ್ದಾರೆ.
ಅಂದರೆ ನಮ್ಮ ಅದಕ್ಕೆ ನಮ್ಮ ಸಮಾಜದ ಜನಗಳು ಅವ್ರ ಹೇಳಿಕೆಗಳನ್ನು ಗಮನಿಸ್ತಾರೆ. ನಮ್ಮ ಸಮಾಜದ ಜನ ಇದ್ದಾರಲ್ಲ, ದಡ್ರೇನಲ್ಲ. ಸ್ವಾಮೀಜಿಯವ್ರು ಯಾಕೆ ಕೇಳಬೇಕು? ಸ್ವಾಮೀಜಿಯವ್ರಿಗೂ ಆ ರಾಜಕಾರಣಕ್ಕೂ ಸಂಬಂಧ ಏನು? ಅವರು ಧಾರ್ಮಿಕವಾಗಿ ನಮ್ಮ ಗುರುಗಳು, ಅವ್ರನ್ನ ರಾಜಕೀಯವಾಗಿ ಯಾಕೆ ನಾವು ದುರ್ಬಳಕೆ ಮಾಡ್ಕೋಬೇಕು? ಇದನ್ನು ನಾನು ಕೇಳ್ತಕ್ಕಂಥದ್ದು.
ಈಗ ನಾವೆಲ್ಲ ಬಂದಿರೋದು ಅವ್ರಿಗೆ ಚಳಿ ಜ್ವರ ಬಂದ್ಬಿಟ್ಟಿದೆ. ಒಕ್ಕಲಿಗರ ಸರ್ಕಾರವನ್ನು ಬೀಳಿಸಿದ್ದು ಬಿ ಜೆ ಪಿಯವರು ಅಂತ ಹೇಳ್ತಾರೆ. ಇಡೀ ಪ್ರಪಂಚಕ್ಕೆ ಗೊತ್ತೈತೆ ಯಾರು ಬೀಳಿಸಿದ್ರು, ಯಾರು ಎಮ್ ಎಲ್ ಎ, ಯಾವ ಪಾರ್ಟಿ ಎಮ್ ಎಲ್ ಎಗಳು ಬಂದಿದ್ದು. ಡಿ ಕೆ ಅವರು ಫಸ್ಟು ಸಿದ್ದರಾಮಯ್ಯನ ಕೇಳಲಿ ಯಾರು ಸರ್ಕಾರ ಬೀಳಿಸಿದ್ರು ಅಂತ. ಸಿ ನನಗನ್ಸ್ತತೆ ಅವರು ಸೋಲನ್ನು ಒಪ್ಕೊಂಬಿಟ್ಟಿದ್ದು, ಅದು ಕನ್ಫರ್ಮ್ ಆಗ್ತಾಯಿದೆ. ಇದು ಇಷ್ಟೆಲ್ಲ ಆದಮೇಲೆ ಸೋಲನ್ನು ಒಪ್ಕೊಂಡಿರೋ ಕನ್ಫರ್ಮ್ ಆಗ್ತಾಯಿದೆ. ಈಗ ಬಿಡದಿಯಲ್ಲಿ ಮೀಟಿಂಗ್ ಇತ್ತು, ಅಲ್ಲಿ ಮೀಟಿಂಗ್ ಹೋಗ್ಬೇಕಾಯಿತು. ಆಗಾಗಲೇ ಈಗಾಗಲೇ ಚುನಾವಣಾ ಎಲ್ಲ ಅಧಿಕಾರಿಗಳು ಹೋಗಿ ಅಲ್ಲಿ ಕಾಯ್ ಕಾವಲು ಕಾಯ್ತಾರೆ. ಈ ಮೀಟಿಂಗ್ ಐತಲ್ಲ, ಇದು ಅವ್ರ ತಲೆ ಕೆಟ್ಟೋಗ್ಬಿಟ್ಟಿದೆ ನೋಡಿ. ಸ್ವಾಮೀಜಿಯವರ ಮಾತಾಡೋಕ್ಕೆ ಅವ್ರಿಗೆ ನೈತಿಕ ಅಧಿಕಾರ ಇಲ್ಲ. ಈ ಥರ ಮಠದ ಬಗ್ಗೆ, ಸ್ವಾಮೀಜಿಯವರ ಬಗ್ಗೆ ಅಗೌರವಾದಂಥ ಮಾತನ್ನು ಹೇಳುವಂಥದ್ದು ಅವರ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲ್ಲ ಅವ್ರಿಗೆ.
ಈ ರೀತಿ ಹತಾಶರಾಗಬೇಡಿ ಸನ್ಮಾನ್ಯ ಶಿವಕುಮಾರ್ ಅವರೇ. ಈ ರೀತಿ ಪೂಜ್ಯ ಸ್ವಾಮಿಗಳ ಮೇಲೆ ರಾಜಕೀಯ ಹೇಳಿಕೆ ಕೊಡುವಂಥದ್ದು ಸೂಕ್ತನೂ ಅಲ್ಲ, ಯೋಗ್ಯನೂ ಅಲ್ಲ. ಈ ಈ ಹೇಳಿಕೆಯನ್ನು ಹಿಂದೆ ತಕ್ಷಣ ನೀವು ಹಿಂದೆ ಪಡಿಬೇಕು, ಕ್ಷಮೆಯನ್ನು ಯಾಚಿಸಬೇಕು. ಇದು ಸೋಲಿನ ಭಯ. ಹಾಗಾಗಿ ಒಂದು ಆತಂಕದಲ್ಲಿ ಈ ರೀತಿ ಹೇಳಿಕೆಗಳನ್ನು, ಈ ರೀತಿ ರೆಸ್ಪಾನ್ಸ್.
ಇನ್ನು ಬರೀ ಇದಿಷ್ಟೇ ಅಲ್ಲ, ಯುಗಾದಿ ಹೊಸತೊಡಕು ಹಿನ್ನೆಲೆಯಲ್ಲಿ ಎಚ್ ಡಿ ಕೆ ಒಂದು ಔತಣಕೂಟ ಏರ್ಪಡಿಸಿದ್ರು. ಇದರ ಜೊತೆಗೆ ರಾಜಕೀಯ ರಣತಂತ್ರ, ಲೋಕಸಭೆ ರಾಜಕೀಯ ರಣತಂತ್ರ ಹೆಣೆಯೋದಕ್ಕೆ ಪ್ಲಾನ್ಗಳಾಗಿದ್ವು. ಆದ್ರೆ ಈಗ ಈ ಔತಣಕೂಟ ಬಂದಾಗಿದೆ. ಕುಮಾರಸ್ವಾಮಿ ಬಿಡದಿ ತೋಟದ ಮನೆಯಲ್ಲಿ ಔತಣಕೂಟ ಇತ್ತು. ಅನುಮತಿ ಇಲ್ಲದೆ ಔತಣಕೂಟ ಏರ್ಪಡಿಸಿದ್ದಾರೆ ಎಚ್ ಡಿ ಕೆ ಅಂತ ಅಧಿಕಾರಿಗಳು ಬಂದಿದ್ದಾರೆ. ಯುಗಾದಿ ಹೊಸ ತೊಡಕು ಹಿನ್ನೆಲೆಯಲ್ಲಿ ಎಚ್ ಡಿ ಕೆ ಔತಣಕೂಟ ಅರೇಂಜ್ ಮಾಡಿದ್ರು. ಕುಮಾರಸ್ವಾಮಿ ಬಿಡದಿ ತೋಟದ ಮನೆಯಲ್ಲಿ ಬಾಡೂಟ ಅರೇಂಜ್ ಆಗಿತ್ತು. ಕುಮಾರಸ್ವಾಮಿ ಮನೆಗೆ ಚುನಾವಣಾಧಿಕಾರಿಗಳು ಬಂದು ಪರಿಶೀಲನೆ ಮಾಡಿದ್ರು. ಚುನಾವಣಾಧಿಕಾರಿಗಳ ದಾಳಿ ಹಿನ್ನೆಲೆಯಲ್ಲಿ ಔತಣಕೂಟ ರದ್ದಾಯ್ತು. ಅಧಿಕಾರಿಗಳು ಬಂದಿರೋದನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ.
ಹೋಗ್ತಾ ಇದೆ.
ಸೊ ಈ ವಿಷಯದಲ್ಲೂ ಕೂಡ ವಾಗ್ವಾದ ನಡೀತು, ವಾದ ಪ್ರತಿವಾದ, ದಾಳಿ ಪ್ರತಿದಾಳಿ ನಡೀತು. ಯಾರ್ಯಾರು ಏನೇನ್ ಹೇಳಿದ್ರು ಕೇಳಿಸ್ಕೊಳ್ಳಿ.
ನಮ್ಮ ಹುಡುಗರುಗಳು ಊಟಕ್ಕೆ ಅದೇನೋ ಒಂದು ಊಟ ಕೊಟ್ಟರು, ಇನ್ನು ಐನೂರು ಜನಕ್ಕೆ ಪರ್ಮಿಷನ್ ತೊಗೊಂಡಿದ್ದಂತೆ, ಅದಕ್ಕೆ ಕಂಪ್ಲೇಂಟ್ ಫೈಲ್ ಮಾಡಿಸ್ಬಿಟ್ರು. ಈಗ ಅವ್ರು ಊಟ ಕೊಡೋದಕ್ಕೆ ನನಗೆ ಬಂದು ನೀವು ಯಾರೋ ಟಿ ವಿಲಿ ಕೇಳ್ತಾ ಇದ್ದೀರಾ, ಏನು ಅವ್ರೇನೋ ಬಾಡೂಟ ಬಾಡೂಟ ಅನ್ನಾರ ಮಾಡ್ಕೊಳ್ಳಿ, ಯಾವ ಊಟಾರ ಹಾಕೊಳ್ಳಿ, ನನಗೆ
ಏನಂತ ಯಾರೋ ತಹಶೀಲ್ದಾರ್ಗೋ ತಹಶೀಲ್ದಾರ್ಗೋ ಯಾರಿಗೋ ಎರಡೆರಡು ನಿಮಿಷಕ್ಕೂ ಫೋನ್ ಮಾಡಿ ಸರ್ಕಾರದ ದುರುಪಯೋಗ ಪಡಿಸ್ಕೊಂಡು ಮಾಡ್ತಾ ಇದ್ರಲ್ಲಿ ಏನೂ ಸಿಗೋದಿಲ್ಲ ಅಲ್ಲಿ ನಿಮಗೆ. ಏನಲ್ಲಿ ಇದೆಯಾ? ಹೋಗಿದ್ದಲ್ಲ ನೀವೆಲ್ಲ, ಹೋಗಿದ್ದಿರಲ್ಲ, ಇದೆಯಾ ಅಲ್ಲಿ? ಗ್ಲಾಸ್ ಜೋಡಿಸಿಟ್ಟಿದ್ರಾ? ಇಲ್ಲ ಏನಾದರೂ ಗ್ಲಾಸ್ ಇಟ್ಟಿರೋದು ನೋಡಿದ್ರ ಅಲ್ಲಿ? ಅದು ಅವ್ರ ಸಂಸ್ಕೃತಿ ಅದು. ಅಲ್ಲಿ ಕೆಲಸಗಾರರಿಗೆ ಇವತ್ತು ಊಟದ ವ್ಯವಸ್ಥೆ ವರ್ಷದ ಒಡಕು ಅವ್ರಿಗೆ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅದು ಶಕ್ತಿ ಕೇಂದ್ರವೇ ನನ್ನ ಪಕ್ಷದ ಕಾರ್ಯಕರ್ತರಿಗೆ. ನನ್ನ ತೋಟದಲ್ಲಿ ನೂರು ನೂರಿಪ್ಪತ್ತು ಜನ ಕೆಲಸಗಾರರು ಈಗಲೂ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಕೆಲಸಗಾರರಿಗೆ ಇವತ್ತು ಊಟದ ವ್ಯವಸ್ಥೆ ವರ್ಷದ ಒಡಕು ಅವ್ರಿಗೆ ಮಾಡ್ತಾ ಇದ್ದಾರೆ ಅಲ್ಲಿ. ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅದು ಕೇಶವಕೃಪ ಇದ್ದಾಗೇನೆ ಅದು. ನನ್ನ ಪಕ್ಷದ ಕಾರ್ಯಕರ್ತರಿಗೆ ಅದು ಶಕ್ತಿ ಕೇಂದ್ರವೇ ನನ್ನ ಪಕ್ಷದ ಕಾರ್ಯಕರ್ತರಿಗೆ. ಏನು ಕಾಂಗ್ರೆಸ್ ಆಫೀಸಲ್ಲಿ ಶಕ್ತಿ ಕೇಂದ್ರ ಮಾಡ್ಕೊಳ್ಳ ನಾನು, ಹೆಡ್ ಆಫೀಸ್ ಮಾಡ್ಕೊಳ್ಳೋಕ್ಕಾಗತ್ತಾ? ಆಮೇಲೆ ಅದು ಎಂಥದ್ದು ಟ್ವೀಟ್ ಮಾಡೋರಲ್ಲ, ನಾನು ರಸ್ತೆಯಲ್ಲಿ ತೂರಾಡಲಿಲ್ಲ. ಮೇಕೆದಾಟು ಹೆಸರಿನಲ್ಲಿ ನೀವೇ ತೋರಿಸ್ತಾ ಇದ್ರಲ್ಲ, ಪಾದಯಾತ್ರೆ ಮಾಡಬೇಕಾದ್ರೆ ರಾತ್ರಿ ತೂರಾಡಿದ್ದು ನಾನು ತೂರಾಡಿದ್ನ? ತೂರಾಡಿದ್ದು ಯಾರಪ್ಪ? ನೀವೇ ತೋರಿಸ್ತಾ ಇರ್ತಿರಲ್ಲ.
ಏನು ನಾನು ಕುಡಿದು ತೂರಾಡಿದ್ನಾ? ಅಲ್ಲಪ್ಪ, ನಾನು ಕುಡಿದು ತೂರಾಡಿದ್ನಾ? ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೀನಿ, ಸುಸ್ತಾಗಿದ್ದೀನಿ, ನಡೆದಿದ್ದೀನಿ. ಆ ಇನ್ನು ಇದನ್ನು ಅಲ್ಲಿ ಘಾಟ್ ಸೆಕ್ಷನ್ ಇದೆಯಲ್ಲ, ಅದು ನಡೆದಿದ್ರೆ ಕುಮಾರಸ್ವಾಮಿಗೆ ಗೊತ್ತಿತ್ತು. ನಾನು ಈ ಕನ್ನಡ ನಾಡಿಗೋಸ್ಕರ, ಕರ್ನಾಟಕ ರಾಜ್ಯಕ್ಕೋಸ್ಕರ, ಕಾವೇರಿ ಜಲಾನಯನ ಪ್ರದೇಶಕ್ಕೋಸ್ಕರ ಆ ಮೇಕೆದಾಟು ಪಾದಯಾತ್ರೆನ ಮಾಡಿದೆ.
ನೋಡ್ರಿ, ಅವ್ರು ಏನಾರು ನನ್ನ ಬಗ್ಗೆ ಹೇಳ್ಕೊಳ್ಳಿ, ಜನ ಯಾರು ದಟ್ರಲ್ಲ. ನಾನು ತೂರಾಡ್ತೀನೋ, ನಾನು ನಡೀತೀನೋ, ಇನ್ನೊಂದು ಮಾಡಿ ಯಾತ್ರೆ ಅಂತೂ ಮಾಡಿದೆ ತಾನೇ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರವಿ ಶಿವರಾಮ್, ಹೊಸ ತೊಡಕಿನ ದಿನ ಬಹಳಷ್ಟು ಹೊಸ ಹೊಸ ರಾಜಕೀಯ ವಾದ ಪ್ರತಿವಾದಗಳನ್ನು ನೋಡೋದಕ್ಕೆ ಸಿಗ್ತಾ ಇದೆ. ಅಂಡ್ ಅದನ್ನ ಹೆಂಗೆ ಹೆಂಗೆ ನಿಲ್ಲಿಸಬಹುದು, ಏನೇನು ಕೇಸ್ಗಳನ್ನು ಹಾಕ್ಬೋದು ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಫಸ್ಟ್ ಬರೋಣ ಆದಿಚುಂಚನಗಿರಿಯಿಂದ ಬರೋಣ. ಆದಿಚುಂಚನಗಿರಿಗೆ ಅಭ್ಯರ್ಥಿಗಳ ಭೇಟಿ ಕೊಡ್ತಾ ಇದ್ದಾಗೆ ಈ ಸಿಡಿಮಿಡಿ ಆಗಿದ್ಯಾಕೆ? ಡಿ ಕೆ ಶಿವಕುಮಾರ್ ಅವರು ಹಿಂಗೆ ಹೇಳಿಕೆಗಳನ್ನು ಕೊಟ್ಟಿದ್ಯಾಕೆ? ಒಕ್ಕಲಿಗ ಸಿ ಎಂ ನ ಕೆಳಗಿಳಿಸಿದ್ದನ್ನ ಕೇಳೋ ಧೈರ್ಯ ಇದೆಯಾ ಶ್ರೀಗಳಿಗೆ ಅಂತ ನೇರವಾಗಿ ವಾಗ್ದಾಳಿ ಮಾಡಿಸ್ಬಿಟ್ರು. ಯಾಕೆ ಯಾಕೆ ಇಷ್ಟೊಂದು ಟೆನ್ಷನ್ ಆದ್ರು?
ಭಾವನಾ, ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಚ್ ಡಿ ಕುಮಾರಸ್ವಾಮಿ ಅವರು, ಆರ್ ಅಶೋಕ್ ಸೇರಿದಂತೆ ಬಿ ಜೆ ಪಿಯ ಬಹುತೇಕ ಎಲ್ಲ ಹಳೆ ಮೈಸೂರು ಭಾಗದ ಅಭ್ಯರ್ಥಿಗಳು ಇವತ್ತು ಶ್ರೀಗಳ ಆಶೀರ್ವಾದವನ್ನು ಪಡೆದರು. ಪ್ರಮುಖವಾಗಿ ಆ ಚುನಾವಣೆ ಸಂದರ್ಭ ಇರಬಹುದು ಅಥವಾ ಯಾವುದಾದ್ರೂ ರಾಜಕೀಯ ಕಾರ್ಯಕ್ರಮಗಳ ಪೂರ್ವ ತೆಗೆದುಕೊಳ್ಳುವಂಥ ಪ್ರಮುಖ ನಿರ್ಧಾರಗಳ ಸಂದರ್ಭದಲ್ಲಿರ್ಬೋದು. ಹೀಗೆ ಮಠಮಾನಗಳಿಗೆ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷಗಳು ಹೋಗೋದೇನು ಹೊಸತೇನೂ ಅಲ್ಲ. ಆದರೆ ಚುನಾವಣೆಯ ಸಂದರ್ಭದಲ್ಲಿ ಹೋದಾಗ ಯಾರೆಲ್ಲ ಹೋಗಿದ್ರು, ಆ ಹೋದಂಥ ಸಮಯ ಯಾವುದು ಎನ್ನುವುದು ಬಹಳ ಮುಖ್ಯವಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಕ್ಕಲಿಗ ಮತವನ್ನು ಹೇಗೆ ಕ್ರೋಢೀಕರಿಸಬೇಕು ಅನ್ನುವಂಥ ನಿರಂತರವಾದ ಪ್ರಯತ್ನಲಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ಬಿ ಜೆ ಪಿ ಒಂದಿಷ್ಟು ಮತಗಳಿಕೆಯನ್ನು ಜಾಸ್ತಿ ಮಾಡಿಕೊಂಡಿದ್ರು ಕೂಡ ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿ ಸ್ವಂತ ಬಲದಿಂದ ಇನ್ನೂ ಕೂಡ ಯಾಕೆ ಹೆಚ್ಚಿನ ಸೀಟನ್ನು ಪಡೆದುಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ಪ್ರಮುಖ ಕಾರಣ ಒಕ್ಕಲಿಗ ಮತಗಳು ಇನ್ನೂ ಕೂಡ ಬಿ ಜೆ ಪಿಯ ಜೊತೆಗಿಲ್ಲ, ಅದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಜೊತೆಗಿದೆ ಅನ್ನುವಂಥದ್ದು ವಾಸ್ತವಿಕ ಸತ್ಯ. ದೇವೇಗೌಡರು ಗಟ್ಟಿಯಾಗಿರುವಾಗಲೇ ಅವರ ಜೊತೆ ಒಂದು ಮೈತ್ರಿಯನ್ನು ಏರ್ಪಟ್ಟಿ ಏರ್ಪಡಿಸಿಕೊಂಡು ಅವ್ರ ಜೊತೆ ಸಮ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು in the future B J P ಬಲಿಷ್ಠ ಆಗಬೇಕು ಹಳೆ ಮೈಸೂರು ಭಾಗದಲ್ಲಿ ಎನ್ನುವಂಥದ್ದು ರಾಜಕೀಯ ಬಿ ಜೆ ಪಿಯ ರಾಜಕೀಯ ಯೋಚನೆ. ಈ ಸಂದರ್ಭದಲ್ಲಿ ಈಗ ಲೋಕಸಭಾ ಚುನಾವಣೆಯನ್ನು ವೇದಿಕೆಯಾಗಿ ಪಡೆದಿರುವಂಥ ಎರಡು ಪಕ್ಷಗಳು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಆದಂಥ ಏನು ಹಿನ್ನಡೆ ಇದೆ, ಅದು ಒಕ್ಕಲಿಗ ಮತಗಳಿರಬಹುದು ಅಥವಾ ಹಳೆ ಮೈಸೂರು ಭಾಗದ ಜೆ ಡಿ ಎಸ್ನ ಮತಗಳು ಕಾಂಗ್ರೆಸ್ಗೆ ಯಾಕೆ ಶಿಫ್ಟ್ ಆಗಿದ್ವು, ಹೇಗೆ ಶಿಫ್ಟ್ ಆಗಿದ್ವು, ಅದು ವಿಧ ಲೋಕಸಭೆಯಲ್ಲಿ ಆಗಬಾರ್ದು ಎನ್ನುವ ಕಾರಣಕ್ಕೋಸ್ಕರ ಈ ಒಂದು ಮೈತ್ರಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಹೀಗಾಗಿ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಪ್ರಮುಖ ನಾಯಕರು ಹಳೆ ಮೈಸೂರು ಭಾಗದ ಅಭ್ಯರ್ಥಿಗಳನ್ನು ಮತ್ತು ಅಲ್ಲಿ ಒಕ್ಕಲಿಗ ಪ್ರಮುಖ ನಾಯಕರುಗಳನ್ನು ಕರೆದುಕೊಂಡು ಹೋಗಿ ಮಠದಲ್ಲಿ ನಿಂತು ಸ್ವಾಮೀಜಿಗಳ ಜೊತೆ ಚರ್ಚೆ ಮಾಡಿದ್ದು, ಸಾಮಾನ್ಯವಾಗಿ ಮಾಧ್ಯಮಗಳ ಮುಂದೆ ಅವರು ಹೇಳುವಾಗ ಹೇಳ್ತಾರೆ ಇದು ಅವರ ಆಶೀರ್ವಾದವನ್ನು ಪಡೆದಿವೆ ಅಂತ. ಶ್ರೀಗಳು ಸಹಜವಾಗಿ ಆಶೀರ್ವಾದವನ್ನು ಮಾಡಿರ್ತಾರೆ, ಅದು ಬೇರೆ ವಿಚಾರ. ಆದರೆ ಅದು ರಾಜಕೀಯವಾಗಿ ಎಷ್ಟು ಇಂಪ್ಯಾಕ್ಟನ್ನು ಮಾಡ್ತವೆ ಅನ್ನೋದು ಡಿ ಕೆ ಶಿವಕುಮಾರ್ ಕೊಟ್ಟ ಹೇಳಿಕೆಯನ್ನು ನೋಡಿದರೆ ಗಮನಿಸಬಹುದು. ಯಾಕೆಂದರೆ ಡಿ ಕೆ ಶಿವಕುಮಾರ್ ಹೇಳಿದರು ಕುಮಾರಸ್ವಾಮಿ ಅವರನ್ನ ಕೆಳಗಿಳಿಸಿದ್ದು ಬಿ ಜೆ ಪಿಯವರು, ಬಿ ಜೆ ಪಿಯವರ ಬಳಿ ಆ ಪ್ರಶ್ನೆಯನ್ನು ಕೇಳೋದಕ್ಕೆ ಸ್ವಾಮೀಜಿಗಳ ಶಕ್ತಿ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ ಅಂತ ಹೇಳಿದ್ರೆ ಸಹಜವಾಗಿ ಜೆ ಡಿ ಎಸ್ ನಾಯಕರು, ಬಿಜೆಪಿಯ ನಾಯಕರೆಲ್ಲರೂ ಇವತ್ತು ಮಠಕ್ಕೆ ಹೋಗಿ ಒಂದು ಸಂದೇಶವನ್ನು ಕೊಟ್ಟಿದ್ದು, ರಾಜಕೀಯವಾಗಿ ಅದು ಏನೆಲ್ಲ ಪರಿಣಾಮ ಬೀರಬಹುದು ಎನ್ನುವಂಥದ್ದು ಡಿ ಕೆ ಶಿವಕುಮಾರ್ಗೆ ಮನವರಿಕೆಯಾಗಿದೆ. ಆ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಇವತ್ತು ಅಷ್ಟೊಂದು ಟೆನ್ಷನ್ ಆದಂತೆ ಕಾಣ್ತಾ ಇದ್ದಾರೆ.
ಅಲ್ಲ, ಪರ್ಟಿಕ್ಯುಲರ್ಲಿ ಸ್ವಾಮಿಗಳನ್ನೇ ಪಾಯಿಂಟ್ ಮಾಡಿ ಶಕ್ತಿ ಇದೆಯಾ ಅಂತ ಕೇಳೋದಕ್ಕೆ ಏನ್ ಕಾರಣ ಅಂದ್ರೆ, ಓಕೆ, ಇವಾಗ ರಾಜಕೀಯ ಮೇಲಾಟಗಳು, ರಾಜಕೀಯ ವಾಗ್ಯುದ್ಧಗಳನ್ನ ನಾವು ನಿರೀಕ್ಷೆ ಮಾಡಬಹುದು, ಒಬ್ಬ ನಾಯಕ ಇನ್ನೊಬ್ಬ ನಾಯಕನ ವಿರುದ್ಧ.
ಡಿ ಕೆ ಶಿವಕುಮಾರ್ ಅವರಿಗೆ ಅಥವಾ ಕಾಂಗ್ರೆಸ್ ನಾಯಕರುಗಳಿಗೆ ಪ್ರಮುಖವಾಗಿ
ಏ ಸ್ವಾಮೀಜಿಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿದ್ದಕ್ಕೆ ಏನ್ ಕಾರಣ? ಅಂಡ್ ಇಷ್ಟು ಕಳೆದ ವಾರ ಕಾಂಗ್ರೆಸ್ನವ್ರು ಹೋಗಿದ್ರು, ಈ ವಾರ ಮೈತ್ರಿ ಪಕ್ಷದವ್ರು ಹೋಗ್ತಾ ಇದ್ದಾರೆ, ಮಠ ಎಲ್ರಿಗೂ ಸೇರಿದ್ದು ಹೋಗೇ ಹೋಗ್ತಾರೆ. ಬಟ್ ಹಿಂಗಿತ್ತೊಂದು ಹೇಳಿಕೆ ಡಿ ಕೆ ಶಿಂದಿ ಯಾಕೆ ಬಂತು?
ಮೌನ ಮುಖ್ಯವಾಗಿ ನನಗನ್ಸುತ್ತೆ,
ಸ್ವಾಮೀಜಿಗಳನ್ನ ಯಾಕೆ ಟಾರ್ಗೆಟ್ ಮಾಡಿದ್ರು ಹೇಳೋದನ್ನ ಬಹುಶಃ
ಹೇಳಿ ಹೇಳಿ ರವಿ ಹೇಳಿ.
ರವಿ ಕಂಟಿನ್ಯೂ.
Continue continue Prashanth continue.
ಮೌನ ಮುಖ್ಯವಾಗಿ ನನಗನ್ಸುತ್ತೆ ನೋಡಿ, ಒಕ್ಕಲಿಗರ ವೋಟ್ಗಳನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಪಡೆದರೆ ಮಾತ್ರ ಡಿ ಕೆ ಶಿವಕುಮಾರರ ಒಂದು ನಾಯಕತ್ವ ಕಾಂಗ್ರೆಸ್ನಲ್ಲಿ ಅಬಾಧಿತವಾಗಿ ಮುಖ್ಯಮಂತ್ರಿ ಸ್ಥಾನದವರೆಗೆ ಅವರನ್ನು ಕರ್ಕೊಂಡು ಹೋಗುತ್ತೆ.
ಒತ್ತಡದಲ್ಲಿದ್ದಾರಾ ಪ್ರಶಾಂತ್?
ನೋಡಿ, ನಿಶ್ಚಿತವಾಗಿ ಈಗ ವಿಧಾನಸಭಾ ಚುನಾವಣೆಯ ಪರ್ಫಾರ್ಮೆನ್ಸನ್ನು ಲೋಕಸಭಾ ಚುನಾವಣೆಗೆ ರಿಪೀಟ್ ಮಾಡಬೇಕಾದ ಅನಿವಾರ್ಯತೆಯ ಒತ್ತಡದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಇದ್ದಾರೆ. ಡಿ ಕೆ ಶಿವಕುಮಾರ್ಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಜೆ ಡಿ ಎಸ್ನ ಐದು ಪರ್ಸೆಂಟ್ ವೋಟ್ಗಳು ಹೋದ ನಂತರ ಈ ಬಾರಿ ಕೂಡ ಒಕ್ಕಲಿಗರು ಡಿ ಕೆ ಶಿವಕುಮಾರ್ ಜೊತೆಗೆ ನಿಂತು ಹಳೆ ಮೈಸೂರು ಭಾಗದಲ್ಲಿ ನೀವು ಬೆಂಗಳೂರಿನ ಮೂರು ಬಿಟ್ಬಿಡಿ, ಉಳಿದ ಎಂಟು ಸೀಟ್ಗಳಲ್ಲಿ ಎಷ್ಟು ಕಾಂಗ್ರೆಸ್ ಗೆಲ್ಲುತ್ತೆ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ಸಿ ವಿಯಲ್ಲಿ ಪ್ರತಿಫಲಿತ ಆಗತ್ತೆ. ನಾಳೆ ಮುಖ್ಯಮಂತ್ರಿ ಆಗಬೇಕಾ ಬೇಡವಾ ಅಂತಕ್ಕಂಥ ಪ್ರಶ್ನೆ ಬಂದಾಗ ಹಳೆ ಮೈಸೂರು ಭಾಗದ ಗೆಲುವು ಸೋಲು ಆ ನಿರ್ಧಾರದಲ್ಲಿ ನಿಶ್ಚಿತವಾಗಿ ಕೆಲಸವನ್ನು ಮಾಡುತ್ತೆ. ಒಂದು ವೇಳೆ ಒಂದು ವೇಳೆ ಇವತ್ತು ನೋಡಿ, ಈಗ ಕುಮಾರಸ್ವಾಮಿ, ಸೋಮಣ್ಣನವರು, ಯದುವೀರ್ ಒಡೆಯರ್, ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ, ಚಾಮರಾಜನಗರದ ಕ್ಯಾಂಡಿಡೇಟು ಮಂಜುನಾಥ್ ಅವರು, ಪಿ ಸಿ ಮೋಹನ್ ಎಲ್ಲರೂ ಕೂಡ ಒಕ್ಕಲಿಗ ಈಗ ಆದಿಚುಂಚನಿ ಶ್ರೀಗಳನ್ನು ಭೇಟಿಯಾಗಲಿಕ್ಕೆ ಹೋಗಿದ್ರು. ನನಗೆ ಗೊತ್ತಿರುವ ಪ್ರಕಾರ ಆದಿಚುಂಚನಗಿರಿ ಶ್ರೀಗಳು ಎಲ್ಲೂ ಕೂಡ ಯಾವುದೇ ಪಕ್ಷದವರು ಅನ್ನುವ ರೀತಿಯಲ್ಲಿ ಕಾಣಿಸ್ಕೊಂಡಿಲ್ಲ. ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಯೋಗಿ ಆದಿತ್ಯನಾಥರ ಜೊತೆ ಕಾರ್ಯಕ್ರಮದಲ್ಲಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಬೇರೆ. ರಾಹುಲ್ ಗಾಂಧಿ ಕೂಡ ಆದಿಚುಂಚನಗಿರಿ ಶ್ರೀಗಳನ್ನು ಭೇಟಿಯಾಗಿದ್ದಾರೆ. ಹೀಗಾಗಿ ಸ್ ಮಠವನ್ನು, ಸ್ವಾಮೀಜಿಯನ್ನು ಒಂದು ಪಕ್ಷದ ಚೌಕಟ್ಟಿನಲ್ಲಿ ಹಾಕ್ತಕ್ಕಂಥ ಪ್ರಯತ್ನ ಒಳ್ಳೆಯದೂ ಅಲ್ಲ, ಮತ್ತದು ಸರಿಯೂ ಕೂಡ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತಿನ ಒಟ್ಟು ಆದಿಚುಂಚನಗಿರಿ ಶ್ರೀಗಳ ಭೇಟಿ ಪ್ರಮುಖವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಕೂಟ, ಎಲ್ಲ ಅಭ್ಯರ್ಥಿಗಳು ನಾವು ಒಟ್ಟಾಗಿದ್ದೇವೆ, ಎಲ್ಲರೂ ಒಟ್ಟಾಗಿದ್ದೇವೆ ಅಂತಕ್ಕಂಥ ತೋರಿಸುವ ಪ್ರಯತ್ನ ಏನು ಚುಂಚನಗಿರಿ ಮಠದಲ್ಲಿ ನಡೀತು, ಅದು ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ಆತಂಕವನ್ನು ತರುವುದು ಸರ್ವೇ ಸಾಮಾನ್ಯ. ಯಾಕೆಂದರೆ ನೋಡಿ, ಕಾಂಗ್ರೆಸ್ಗೆ ಇವತ್ತು ವೋಟ್ ಹಾಕ್ತಕ್ಕಂಥವ್ರು ಸಿದ್ದರಾಮಯ್ಯನವರ ಬಗ್ಗೆ ಒಕ್ಕಲಿಗರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಅಸಮಾಧಾನ ಮೊದಲಿಂದಲೂ ಕೂಡ ಇದೆ. ಒಕ್ಕಲಿಗರು ವೋಟ್ ಹಾಕಬೇಕಾದ್ರೆ ಡಿ ಕೆ ಶಿವಕುಮಾರ್ ಕಾರಣದಿಂದ ಹಾಕಬೇಕು.
ಹ್ಮ್
ಕುಮಾರಸ್ವಾಮಿ ಏನು ಹೇಳ್ತಿದ್ದಾರೆ ಅಂತಂದರೆ, ಒಕ್ಕಲಿಗರಿಗೆ ಈ ಬಾರಿ ಹೇಳ್ತಿದ್ದಾರೆ, ಈ ಬಾರಿ ನೀವು ನಮ್ಮ ಕೈ ಹಿಡಿಯದೆ ಹೋದರೆ ಸಿದ್ದರಾಮಯ್ಯನವರು ಗಟ್ಟಿ ಆಗ್ತಾರೆ.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಮೇಲೆ ನೇರವಾಗಿ ತ ವಾಗ್ದಾಳಿಯನ್ನು ನಡೆಸಿದರೂ ಕೂಡ subtle message B J P ಮತ್ತು ಕುಮಾರಸ್ವಾಮಿ ಏನು ಕೊಡ್ತಾ ಇದ್ದಾರೆ, ನೀವು ನಮಗೆ ಈ ಬಾರಿ ಓಟ್ ಹಾಕಲಿಲ್ಲ, ನಮ್ಮ ಕೈ ಹಿಡೀಲಿಲ್ಲ ಅಂತಾದರೆ ಅಲ್ಲಿ ಸಿದ್ದರಾಮಯ್ಯನವರು ಗಟ್ಟಿ ಆಗ್ತಾರೆ, ಮುಂದಿನ ರಾಜಕಾರಣ ಹೆಂಗಾಗುತ್ತೋ ಗೊತ್ತಿಲ್ಲ ಅಂತಕ್ಕಂಥದ್ದು.
ಹ್ಮ್
ಆ ದೃಷ್ಟಿಯಿಂದ ನನಗನ್ಸುತ್ತೆ it has rattled D K Shivakumar.
ಹ್ಮ್ ಹ್ಮ್
ಯಾಕಂದರೆ ನೋಡಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರನ್ನು ಕಟ್ಟಿ ಹಾಕ್ತಕ್ಕಂಥ ಪ್ರಯತ್ನವನ್ನು ಡಾಕ್ಟರ್ ಮಂಜುನಾಥರನ್ನು ತರುವ ಮೂಲಕ ಮಾಡಲಾಯಿತು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈ ಬಾರಿ ಹೇಗಾದರೂ ಮಾಡಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮತಬ್ಯಾಂಕ್ಗಳು ಒಟ್ಟಿಗೆ ಬಂದು ಎಂಟು ವಿ ಲೋಕಸಭಾ ಕ್ಷೇತ್ರಗಳೇನು ಹಳೆ ಮೈಸೂರು ಭಾಗದಲ್ಲಿವೆ, ಅಲ್ಲಿ ಎಷ್ಟು ಗೆಲ್ತಾರೆ ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ ರಾಜಕಾರಣದ ಮೇಲೆ ನೇರವಾಗಿರ್ತಕ್ಕಂಥ ಒಂದು ಪರಿಣಾಮವನ್ನು ಬೀರುತ್ತೆ. ಆ ಕಾರಣದಿಂದ ಡಿ ಕೆ ಶಿವಕುಮಾರ್ ಹೇಳಿಕೆಗಳನ್ನು ಕೊಟ್ಟಿರ್ಬೋದು.
ಓಕೆ
ಆದರೆ ನನಗನ್ಸುತ್ತೆ ಭಾವನಾ,
ಹ್ಮ್
ಚುನಾವಣೆಯ ಹೊಸ್ತಿಲಲ್ಲಿ ಒಬ್ಬರು ಮಾಜಿ ಮುಖ್ಯಮಂತ್ರಿ ಇನ್ನೊಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಹೊರಟಿರುವವರು ಸಹಜವಾಗಿ ನೋಡಿ ರಾಜಕೀಯ ತೂತು ಮೇಮೆ ಆರೋಪ ಪ್ರತ್ಯಾರೋಪಗಳು ನಡೆಯೋದು ಸಹಜ.
ಹ್ಮ್
ಆದರೆ ತುಂಬ ಅದು ಎಣ್ಣೆ ಹಾಕಿ ತೂರಾಡಲಿಲ್ವಾ, ನಾನು ಬೇರೆದಕ್ಕೆ ತೂರಾಡಿ, ಈ ಲೆವೆಲ್ಲಿಗೆ ಹೋಗದಂತೆ ಇಬ್ಬರು ನಾಯಕರು ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಅನಿಸುತ್ತೆ.
ಪ್ರಶಾಂತ್, ನಾಯಕರು ಯಾವ ರೀತಿ ನಡೆದುಕೊಳ್ತಾರೋ ಅದೇ ರೀತಿ ಅವರ ಹಿಂಬಾಲಕರು ನಡೆದುಕೊಳ್ತಾರೆ. ಇತ್ತೀಚೆಗಿನ ದಿನಗಳಲ್ಲಿ ಭಾಷೆಗಳ ಬಳಕೆ ಏನೇನು ಆಗ್ತಾ ಇದೆ ಅಂತ ನೋಡಿದ್ರೇನೆ ಗೊತ್ತಾಗುತ್ತೆ ಯಾವ ರೀತಿಯ ಸಂದೇಶನ ಜನ ಕಳಿಸ್ತಿದ್ದಾರೆ ಅಂತ.
ನೋಡಿ, ನಿಮಗೆ ಈಗ ಚುನಾವಣೆಯ ಹೊಸ್ತಿಲಲ್ಲಿ ಭಾಷೆಗಳ ಬಳಕೆ ಸ್ವಲ್ಪ ಮಟ್ಟಿಗೆ ನಿಮ್ಮ ತೂಕ ತಪ್ಪುತ್ತೆ, ಸ್ವಲ್ಪ ಮಟ್ಟಿಗೆ ಚುನಾವಣಾ ಸ್ಟ್ರೆಸ್ ಇರುತ್ತೆ, ಎಲ್ಲವೂ ಓಕೆ. ಆದರೆ ತೀರಾ ಅದು ಭಾಳ ಕೆಳಮಟ್ಟಕ್ಕೆ ಹೋಗಿ ನಂತರ ರಿಪೇರಿ ಆಗಲಾರದ ರೀತಿಯಲ್ಲಿ ಆಗಬಾರ್ದು. ಇದೇನು ವೈಯಕ್ತಿಕ ಘರ್ಷಣೆ ಸಂಘರ್ಷ ಅಲ್ಲ, ಇದೊಂದು ಪೊಲಿಟಿಕಲ್ ಸಂಘರ್ಷ.
ಹ್ಮ್ ಹ್ಮ್
ಇದನ್ನು ಪೊಲಿಟಿಕಲ್ ಸಂಘರ್ಷದ ರೂಪದಲ್ಲೇ ಭಾಷೆಯ ಬಳಕೆ ಕೂಡ ಎಲ್ಲರೂ, ನಾನನ್ನೋದು ಎಲ್ಲರೂ ಅದನ್ನು ನೋಡ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ.
ಎಸ್ ರವಿ ಶಿವರಾಮ್, ಏನಿದು ಈ ಬಾಡೂಟದ ಗಲಾಟೆ ಏನು?
ಆರಂಭದಲ್ಲಿ ಬಿಜೆಪಿಯ ಕೆಲ ನಾಯಕರುಗಳು ಕೂಡ ಆ ಒಂದು ಊಟಕ್ಕೆ ಹೋಗ್ತಾರೆ ಎನ್ನುವಂಥ ಮಾಹಿತಿಗಳಿದ್ವು.
ಹ್ಮ್ ನಿನ್ನೆಯಿಂದಲೂ ಹಂಗಿದ್ದೊಂದು ಸುದ್ದಿ ಇತ್ತು.
ಯಾವಾಗ ಡಿ ಕೆ ಶಿವಕುಮಾರ್ ಅವರಿಗೆ ಈ ಮಾಹಿತಿ ಗೊತ್ತಾಯಿತೋ ಅವರು ಕೂಡ ಮಾ ಅವರು ಕೂಡ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಯನ್ನು ಕೊಟ್ಟರು. ಸಹಜವಾಗಿ ಅಧಿಕಾರಿಗಳು ನಿವಾಸಕ್ಕೆ ಹೋದರು, ಅಲ್ಲಿ ಐವತ್ತರವತ್ತು ಚೇರ್ಗಳನ್ನು ಹಾಕಿದ್ರು. ಹಾಗಾಗಿ ಇದಕ್ಕೆ ಪರ್ಮಿಷನ್ ಇಲ್ಲ ಎನ್ನುವ ಕಾರಣಕ್ಕೋಸ್ಕರ ಚುನಾವಣಾಧಿಕಾರಿಗಳು ಅದನ್ನು ಬಂದ್ ಕ್ಯಾನ್ಸಲ್ ಮಾಡುವಂತೆ ಸೂಚನೆಯನ್ನು ಕೊಟ್ಟರು. ಆ್ಯಕ್ಚುಲಿ ಊಟವನ್ನು ಬಂದ್ ಮಾಡಿದ್ದಕ್ಕೆ ಕುಮಾರಸ್ವಾಮಿ ಅವರು ಮತ್ತಷ್ಟು ವ್ಯಾಘ್ರರಾದರು. ಆಗ ಅಧಿಕಾರಿಗಳು ಅವರ ನಿವಾಸಕ್ಕೆ ಹೋದಾಗ, ಬಿಡದಿ ಅವರ ನೀವು ತೋಟದ ಮನೆಗೆ ಹೋದಾಗ ಕುಮಾರಸ್ವಾಮಿ ಅವರು ಇನ್ನೂ ಮಠದಲ್ಲೇ ಇದ್ದರು. ಮಠದಲ್ಲಿ ಕುಮಾರಸ್ವಾಮಿ ಅವರು ಸುಮಾರು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಂದವರು ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ತನಕ ಇದ್ದರು. ಈ ಎಲ್ಲ ವಿದ್ಯಮಾನಗಳನ್ನು ಗಮನಿಸಿದ ಬಳಿಕ ಅವರು ಡಿ ಕೆ ಶಿವಕುಮಾರ್ ಅವರ ಮೇಲೆ ವಾಗ್ ವಾಗ್ದಾಳಿಯನ್ನು ನಡೆಸಿದ್ದು. ಇದು ಬಹಳ ಇಂಟ್ರೆಸ್ಟಿಂಗ್ ಏನಂದರೆ ಭಾವನಾ, ಯಾವಾಗ ಮಠಕ್ಕೆ ಬಿ ಜೆ ಪಿ ನಾಯಕರು ಜೆ ಡಿ ಎಸ್ ನಾಯಕರುಗಳು ಹೋಗಿ ಕುಳಿತುಕೊಂಡು ಸ್ವಾಮೀಜಿ ಜೊತೆ ಮಾತನಾಡಿ ಆಶೀರ್ವಾದ ಪಡೆದರು, ಆಗ ಆ ಡಿ ಕೆ ಶಿವಕುಮಾರ್ ಅವರವರ ನಿವಾಸದ ಎದುರುಗಡೆ ಬಂದು ಮ ಸ್ವಾಮೀಜಿಯವರನ್ನ ಪ್ರಶ್ನೆ ಮಾಡಿದರು. ಏನು ಬಿ ಜೆ ಪಿಯನ್ನು ಪ್ರಶ್ನೆ ಮಾಡೋಕ್ಕಾಗತ್ತಾ ಸ್ವಾಮೀಜಿಗೆ ಹೇಳುವಂಥ ಶಕ್ತಿ ಇದೆ ಹೇಳುವಂಥ ಮಾತುಗಳನ್ನು ಹೇಳಿದರು. ಯಾವಾಗ ಅಧಿಕಾರಿಗಳು ಬಿಡದಿ ತೋಟಕ್ಕೆ ಹೋಗಿ ಅಲ್ಲಿ ಈ ಊಟವನ್ನು ಮಾಡಿಸಿದ್ದ ಒಂದು ವ್ಯವಸ್ಥೆಯನ್ನು ಏನು ಕ್ಯಾನ್ಸಲ್ ಮಾಡಿದರು, ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತಷ್ಟು ಸಿಟ್ಟು ಬಂದು ಅವರು ಪ್ರಶಾಂತ್ ಈಗಾಗಲೇ ಹೇಳ್ತಾ ಇದ್ರು, ವೈಯಕ್ತಿಕ ಮಟ್ಟದಲ್ಲಿ ದಾಳಿಗಳನ್ನು ಮಾಡ್ತಾ ಇದ್ರು. ಹೀಗಾಗಿ ಇದು ಚುನಾವಣೆ ಸಂದರ್ಭದಲ್ಲಿ ಸಹಜ. ಆದರೆ ಇವತ್ತು ಇಡೀ ದಿನ ಒಂದು ಮಠಕ್ಕೆ ಹೋದಂಥ ಸುದ್ದಿ ಅಥವಾ ಮಠಕ್ಕೆ ಹೋದಂಥ ವಿಚಾರ ಎರಡೂ ಪಕ್ಷಗಳಲ್ಲಿ ಒಂದು ಬಿ ಜೆ ಪಿಗೆ ಹೌದು ನಾವು ಹೋಗಿ ಹೋಗಿದ್ದು ಅಲ್ಲಿ ಒಂದು ಸ್ಟ್ರಾಟಜಿ ರೂಪದಲ್ಲಿ ಜನಗಳಿಗೆ ಒಂದು ಮೆಸೇಜ್ ಹೋಯ್ತು ಹೇಳೋದನ್ನು ಬಹಿರಂಗವಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಮಾತಾಡಿದರು.
ರೈಟ್
ಏ ನಮ್ಮ ಸುವರ್ಣ ನ್ಯೂಸ್ ಜೊತೆ ಮಾತನಾಡುವಾಗ ಹೇಳಿದರು, ನಾವು ಇಡೀ ಸಮುದಾಯ ಮೋದಿಯವ್ರ ಜೊತೆ ಇದೇ ಹೇಳೋದನ್ನು ನಾವು ಇಲ್ಲಿಂದ ನಿಂತು ಹೇಳ್ತೀವಿ ಹೇಳುವ ಮಾತುಗಳನ್ನು ಭಾಳ ಓಪನ್ ಆಗಿ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಹೀಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಅಷ್ಟೇ ಜಾಗೃತರಾದರು. ಬಿ ಜೆ ಪಿಯಲ್ಲಿ ಅಥವಾ ಜೆ ಡಿ ಎಸ್ ನಾಯಕರುಗಳು ಇವತ್ತು ಆ ಒಂದು ಊಟದ ಕ್ಯಾನ್ಸಲ್ ಮಾಡಿದ್ರ ಬಗ್ಗೆ ತಿರುಗಿ ಡಿ ಕೆ ಶಿವಕುಮಾರ್ ಮೇಲೆ ಸಿಟ್ಟಾಗಿದ್ದಾರೆ.
ರೈಟ್ ರೈಟ್ ಧನ್ಯವಾದ. ಇನ್ನಷ್ಟು ಮಾಹಿತಿನ ನಾನು ನಿಮ್ಮಿಂದ ಪಡ್ಕೊಳ್ತೀನಿ. ಸೊ ವೀಕ್ಷಕರೇ, ಒಕ್ಕಲಿಗ ಮತ ಬ್ಯಾಂಕ್ ಎಷ್ಟು ಮುಖ್ಯ ಹಳೆ ಮೈಸೂರು ಭಾಗಕ್ಕೆ ಅನ್ನೋದನ್ನ ನೀವು ನೋಡಬಹುದು. ಸ್ವತಃ ಡಿ ಕೆ ಶಿವಕುಮಾರ್ ಮೇಲಿಂದ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಶತಾಯಗತಾಯ ಲೋಕಸಭಾ ಚುನಾವಣೆಯಲ್ಲಿ ಮತ್ತೊಂದು ಸಲ ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ಳೋದ್ರ ಮೂಲಕ ನಾನೊಬ್ಬ ಮಾಸ್ ಲೀಡರ್ ಅನ್ನೋದನ್ನ ಅವರು ತೋರಿಸ್ಕೊಡ್ಬೇಕಾದ ಅನಿವಾರ್ಯತೆಗೆ ಬಿದ್ದಿದ್ದಾರೆ. At the same time J D S ಮಾಡು ಇಲ್ಲವೇ ಮಡಿ ಸ್ಥಾನದಲ್ಲಿದೆ. ಲೋಕಸಭೆಯಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿಲ್ಲ, ಬಿಜೆಪಿಯ ಕ್ಷೇತ್ರಗಳಲ್ಲಿ ಒಕ್ಕಲಿಗ ಮತಗಳನ್ನ ಸೆಳೆಯೋದಕ್ಕೆ ಆಗ್ಲಿಲ್ಲ ಅಂದ್ರೆ ಮುಂದಿನ ಭವಿಷ್ಯ ಏನು ಅನ್ನೋ ಟೆನ್ಷನ್ನಲ್ಲಿ ಜೆ ಡಿ ಎಸ್ ಕೂಡ ಇದೆ. ಹಾಗಾಗಿ ಸಣ್ಣ ಸಣ್ಣ ವಿಷಯಗಳು ಕೂಡ ಇಬ್ಬರ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.